Prajadhwani ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳೋದು ನಮ್ಮ ಎಲ್ಲರ ಜವಾಬ್ದಾರಿ ಅಂತ ಜವಾಬ್ದಾರಿಯನ್ನ ಇವತ್ತು ನಾವಿಲ್ಲಿ ಪೂರೈಸಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ಸಹಿತ ರಾಜ್ಯದ ಎಲ್ಲ ಭಾಗದಲ್ಲಿ ಈ ತರದ ವೇದಿಕೆಗಳನ್ನ ಕಟ್ಟಿಕೊಂಡು ಎಲ್ಲ ಜನಪರ ಚ- ಚಳವಳಿಯ ಕಾರ್ಯಕರ್ತರು ನಾವೆಲ್ಲ ಒಂದಾಗಿರ್ತೇವೆ. ಇಂಥ ದೌರ್ಜನ್ಯವಾದಿಗಳನ್ನ, ಅತ್ಯಾಚಾರಿಗಳನ್ನ ಎದುರಿಸ್ತೇವೆ ಮತ್ತು ಅದನ್ನ ತಡೀತೇವೆ. ಅದನ್ನ ತಡೆಯೋದು ಬಹಳ ಮುಖ್ಯ, ಬರೀ ಎದುರಿಸೋದಲ್ಲ, ಅದನ್ನ ತಡೆಯೋದು ಬಹಳ ಮುಖ್ಯ. ಆ ತರದೊಳಗೆ ಒಂದು ಸೌಹಾರ್ದಯುತವಾಗಿರ್ತಕ್ಕಂಥ, ಶಾಂತಿಯುತವಾಗಿರ್ತಕ್ಕಂಥ ಕರ್ನಾಟಕವನ್ನ ನಿರ್ಮಾಣ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಿ ಇವತ್ತು ಈ ಒಂದು ಸಮಾವೇಶಕ್ಕಾಗಿ ಶ್ರಮಿಸಿದಂತ ಹಾಸನದ ಎಲ್ಲ ಸಹೋದರ ಸಹೋದರಿಗಳಿಗೂ ಸಂಗಾತಿಯರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
करेगा सत्ता की गलियारों से, छप्पा छप्पा गूंज उठेगा इनकलाब की नारों से। इनकलाब जिंदाबाद, ಇನ್ಕಲಾಬ್ ಜಿಂದಾಬಾದ್. ಈ ಹೋರಾಟದ ಅಂಗಳಕ್ಕೆ ಬಂದಂತ ಎಲ್ಲ ಬಂಧುಗಳಿಗೆ ನಾನು ಮಹಾಭಾರತದ ದ್ರೌಪದಿಯ ಒಂದು ನೆನಪನ್ನ ಮಾಡ್ಕೊಡ್ತೀನಿ. ಬಹಳ ಜನ ಬಿಜೆಪಿಯವರು ರಾಮಾಯಣ ನಂದು, ಮಹಾಭಾರತ ನಂದು ಅಂತ ಹೇಳ್ತಾರ. ಆದ್ರೆ ಇವತ್ತು ಮಹಾಭಾರತದ ದ್ರೌಪದಿಯ ಪಾತ್ರ, ಮಹಾಭಾರತ ರಾಮಾಯಣ ಜನತೆ ಬರೆದಂತ ಮಹಾಕಾವ್ಯಗಳು, ಜನಪದರ ಮಹಾಕಾವ್ಯಗಳು. ದ್ರೌಪದಿಯನ್ನ ಎಳೆದು ತಂದು ಮುಡಿ ಬಿಚ್ಚಿ ಸೀರೆ ಸೆಳೆದಾಗ ದ್ರೌಪದಿಗೆ ಐದು ಜನ ಗಂಡಂದರು ರಕ್ಷಣೆಗೆ ಬರ್ಲಿಲ್ಲ. ಆವಾಗ ದ್ರೌಪದಿ ಪ್ರತಿಜ್ಞೆ ಮಾಡ್ತಾಳ ಬಂಧುಗಳೇ, ಏನಂತ ಪ್ರತಿಜ್ಞೆ ಮಾಡ್ತಾಳ? ಯಾವ ದುರ್ಯೋಧನ ನನ್ನ ಮುಡಿಯನ್ನ ಬಿಚ್ಚಿ ಸೀರೆಯನ್ನ ಸೆಳೆದನೋ ಆ ದುರ್ಯೋಧನ ನನ್ನ ತೊಡೆ ಮುರಿದು ಆ ತೊಡೆಯ ರಕ್ತದಲ್ಲಿ ನನ್ನ ಮುಡಿಯನ್ನ ಕೂದ.
ಅವ್ರದ್ದೇನೊಂದು ಪಾಳೆಗಾರಿಕೆ ಇದೆ, ಅದರ ದರ್ಪದಿಂದ ಇದು ಇಂತಹ ಒಂದು ದುಷ್ಕೃತ್ಯ ದುಷ್ಕರ್ಮಗಳ ಕೊನೆಗೆ ಇದೊಂದು ಶುರುವಾಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ.